Hello friends, welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ನಾನು ಆರಿ ವರ್ಕ್ನ ಹೇಗೆ ಕಲಿತೆ, ಅದ್ರ ಬಗ್ಗೆ ಇಂಟ್ರೆಸ್ಟ್ ಹೇಗೆ ಬಂತು ಅಂತ ನನ್ನ ಅನುಭವದ ಬಗ್ಗೆ, ನನ್ನ ಅನುಭವಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಒಂದು ಬ್ಯೂಟಿಫುಲ್ ಸ್ಲೀವ್ಸ್ ಡಿಸೈನ್ಸನ್ನು ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ರೀತಿ ವಿಡಿಯೋ ಈ ರೀತಿ ನಾವು ಡಿಸೈನ್ ಮಾಡುವಾಗ ಎಷ್ಟು ಚಾರ್ಜ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಹೇಳ್ತೀನಿ. ಜೊತೆಗೆ ನೀವು ನಾನು ಮಾತಿನ ಜೊತೆಗೆ ನೀವು ನಾನೇನು ವರ್ಕ್ ಮಾಡ್ತಿದ್ದೀನಲ್ಲ ಅದನ್ನೆಲ್ಲ ಅಬ್ಸರ್ವ್ ಮಾಡ್ಕೋಬೇಕು, ಯಾವ ರೀತಿ ನಾನು ವರ್ಕ್ ಮಾಡ್ತಿದ್ದೀನಿ ಅಂತ ಹೇಳಿ. ನೋಡಿ, ತುಂಬಾ ಸೂಪರಾಗಿರುವಂಥ ಒಂದು ಬ್ಲೌಸ್ ಸ್ಲೀವ್ಸ್ ಡಿಸೈನನ್ನು ಈಗ ಮಾಡ್ತಿದ್ದೀನಿ. ಆದರೆ ನಾನು ಮೊದಲು ನಾನು ಹೇಗೆ ನಾನು ಇದನ್ನೆಲ್ಲ ಕಲಿತೆ ಅಂತ ಹೇಳಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಏನಕ್ಕೆ ಅಂತೀರ, ನಾನು ಮೊದಲು ಟೈಲರಿಂಗ್ ಕೆಲಸನ ಮಾಡ್ತಿದ್ದೆ. ಟೈಲರಿಂಗ್ ನಾನು ಮಾಮೂಲಿ ಟೈಲರಿಂಗ್ ಬಿಸ್ನೆಸ್ ನನಗೆ ಗೊತ್ತಿತ್ತು, ನಾನು ಮಾಡ್ತಿದ್ದೆ. ಬೇರೆಯವ್ರಿಗೆಲ್ಲ ಬಟ್ಟೆ ಸ್ಟಿಚ್ ಮಾಡಿಕೊಡೋದು ಎಲ್ಲನೂ ಮಾಡ್ತಿದ್ದೆ. ಆದರೆ ಮಿಷಿನ್ ವರ್ಕ್ ಟ್ರೆಂಡ್ ಬಂತು ನೋಡಿ. ಮಿಷಿನ್ ವರ್ಕ್ ನೋಡಿದಾಗ ಮಾಡಿಸ್ಬೇಕು ಅನ್ಸೋದು, ಮಿಷಿನ್ ಇಲ್ಲ ನಮ್ಮ ಹತ್ರ, ಅಂದರೆ ನನಗೆ ಅದು ಪ್ರಾಕ್ಟೀಸ್ ಇಲ್ಲ. ಆದ್ರೂ ನನಗೆ ಅದೇನೋ ಮಿಷಿನ್ ವರ್ಕ್ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಬರಲಿಲ್ಲ. ಆದರೆ ಈ ಆರಿ ವರ್ಕ್ ಅನ್ನೋದ್ರ ಬಗ್ಗೆ ತುಂಬಾ ಯಾರಾದರೂ ಒಂದು ಮದುವೆಗೆ ಹೋದ ಹೋಗಿ ಹೋಗ್ತೀವಿ ಅಂದರೆ ಎಲ್ಲಿ ನೋಡಿ ಆರಿ ವರ್ಕ್ದೇ ಸಂಭ್ರಮ ಅಂತಲೇ ಹೇಳ್ಬೋದು. ಆ ರೀತಿ ಎಲ್ಲರ ಮೈ ಮೇಲೂ ಆರಿ ವರ್ಕ್ ಬ್ಲೌಸ್ಗಳನ್ನೇ ನೋಡಿ ನೋಡಿ ನಾನ್ಯಾಕೆ ಕಲಿಬಾರ್ದು, ನಾನ್ಯಾಕೆ ಇದನ್ನು ಪ್ರಾಕ್ಟೀಸ್ ಮಾಡಬಾರ್ದು ಅಂತೇಳಿ ಆವಾಗ ಬಂದಿದ್ದು ನನಗೆ ಚಿಂತೆ. ನಾನು ಆರಿ ವರ್ಕನ್ನು ಕಲಿಬೇಕು ಕಲಿಬೇಕು ಹೇಗೆ ಕಲಿಯೋದು ಅಂತ. ಆಗ ನಾನು ಸ್ಟಾರ್ಟಿಂಗಲ್ಲಿ ನೀವು ನಂಬಲ್ಲ, ನಾನು ಕ್ರಿಯೇಟಿವಿಟಿ ಅನ್ನೋದು ಒಬ್ಬ ಮನುಷ್ಯಂಗೆ ಎಷ್ಟು ಅಂತಂದರೆ ತುಂಬಾ ನಾ ಒಬ್ಬ ಮನುಷ್ಯರಲ್ಲಿ, ಈಗ ನನಗೆ ಅಂತಲ್ಲ, ಪ್ರತಿಯೊಬ್ಬರಲ್ಲಿ ಏನಾದ್ರು ಒಂದು ಕಲೆ ಇರುತ್ತೆ, ಅದನ್ನು ಐಡೆಂಟಿಫೈ ಮಾಡ್ಕೋಬೇಕು. ಅವರಲ್ಲಿ ಯಾವುದಕ್ಕೆ ಇಂಟ್ರೆಸ್ಟ್ ಇರುತ್ತೆ ಅದ್ರ ಬಗ್ಗೆ, ಅದ್ರ ಆ ಕ್ಷೇತ್ರದಲ್ಲಿ ಹೋಗೋದಕ್ಕೆ ನಾವೇ ಇಂಟ್ರೆಸ್ಟನ್ನು ತಗೋಬೇಕು, ಅದು ನಮಗೆ ಗೊತ್ತಾಗತ್ತೆ. ಈಗ ನಾನು ಸ್ಟಿಚಿಂಗ್ ಫೀಲ್ಡಲ್ಲಿ ಇರೋದರಿಂದ ನನಗೆ ಸ್ಟಿಚಿಂಗ್ ಬಗ್ಗೆನೇ ಜಾಸ್ತಿ ಆಸೆ ಆಸಕ್ತಿ. ನನಗೆ ತುಂಬ ಇಷ್ಟವಾದ ಕೆಲಸ ಅಂದರೆ ಸ್ಟಿಚಿಂಗ್ ಕೆಲಸ. ಅದರಿಂದ ನಾನು ಸ್ಟಿಚಿಂಗ್ ಮಾಡೋದನ್ನು ಕಲಿತೆ. ಜೊತೆಗೆ ಇದರಿಂದ ಆದಾಯನ ತುಂಬಾ ಆದಾಯ ಇದೆ. ನಾವು ಹೊರಗಡೆ ಹೋಗಿ ದುಡಿಯೋದಕ್ಕಿಂತನೂ ಹೆಚ್ಚಿನ ಆದಾಯನ ನಾವು ಇದರಲ್ಲಿ ಕಾಣ್ಬೋದು. ಯಾಕೆಂದರೆ ಒಂದು ಹೆಂಗ್ಸು ಹೊರಗಡೆ ಹೋಗಿ ದುಡಿತಾರೆ ಅಂದರೆ ಅಲ್ಲಿ ನಮಗೆ ಈಗ ನಾವು ಮನೆ ನೋಡ್ಕೋಬೇಕಾಗತ್ತೆ, ಮಕ್ಕಳನ್ನು ನೋಡ್ಕೋಬೇಕಾಗತ್ತೆ, ಸುಮಾರು ಜವಾಬ್ದಾರಿಗಳನ್ನ ನಿಭಾಯಿಸ್ಕೊಂಡು ಹೋಗುವಾಗ ಈಗಿನ ಮಕ್ಕಳಾದರೆ ಬಿಡಿ ಫಿಫ್ಟಿ ಫಿಫ್ಟಿ ನಾವು ಮಾಡ್ತೀವಿ, ಗಂಡಸ್ರ ಸಮಕ್ಕೆ ನಾವು ಈಗೆಲ್ಲ ಚೆನ್ನಾಗಿ ಓದಿರ್ತಾರೆ. ಈಗೆಲ್ಲ ನಾವು ನಾವು ನಮ್ಮ ನಾವು ಓದುವಾಗ ಜಾಸ್ತಿ ಓದೋದಕ್ಕೆ ಕಳಿಸ್ತಿರ್ಲಿಲ್ಲ ಅಂತಂದರೆ, ಈಗ ನಾನು ಮಾಡಿರುವಂಥದ್ದು second year P U C ಅಷ್ಟಕ್ಕೆ ಮುಗಿಸಿ ನಮ್ಮನ್ನು ಮದುವೆ ಮಾಡಿ ಕಳಿಸ್ಬಿಟ್ರು. ಹಂಗಿದ್ದಾಗ ನಾವು ಮುಂದೆ ಓದೋದಕ್ಕೂ ಆಗೋದಿಲ್ಲ. ಜೊತೆಗೆ ನಮ್ಗೆ ಹೊರಗಡೆ ಕೆಲಸ ಮಾಡೋದು ಅಂತಂದರೂ ಕಳಿಸೋದಿಲ್ಲ. ಹಂಗಾಗಿ ನಾವು ನಾನೇನು ಚೂಸ್ ಮಾಡಿಕೊಂಡೆ, ನನಗೆ ಟೈಲರಿಂಗ್ ಬಗ್ಗೆ ನನಗೆ ತುಂಬಾ ಆಸಕ್ತಿ ಇತ್ತು. ಅದು ಅಲ್ಪ ಸ್ವಲ್ಪ ನಾನು ಕಲಿ ಕಲ್ತಿದ್ದೆ. ಆಗ ನಾನು ಏನು ಮಾಡಿದೆ, ಅದನ್ನು ಬಿಡದಂತೆ ಮನೆಯಲ್ಲೇ ಪ್ರಾಕ್ಟೀಸ್ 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 ಮಾಡ್ತಾ ನಾನು ಒಂದು ಲೆವೆಲ್ಗೆ ಬ್ಲೌಸು ಎಲ್ಲ ಪ್ರತಿಯೊಂದನ್ನು ಸ್ಟಿಚ್ ಮಾಡೋದನ್ನ ಕಲಿತೆ. ಕಲಿತಾದ್ಮೇಲೆ ನಾನು ಅದನ್ನು ಶುರು ಮಾಡ್ಕೊಂಡೆ. ಮನೆಯಲ್ಲೇ ಯಾಕೆ ಮಾಡಬಾರ್ದು, ನಾವು ಹೊರ್ಗಡೆನೇ ಹೋಗಿ ದುಡಿಬೇಕು ಅಂತ ಏನಿಲ್ಲ, ಮನೆಯಲ್ಲೂ ಮಾಡ್ಬೋದು ಅಂತೇಳಿ ನಾನು ಮನೆಯಿಂದನೇ ಕಲ್ತ್ಕೊಂಡೆ. ಪ್ರಾಕ್ಟೀಸ್ ನನಗೆ ಗೊತ್ತಿತ್ತಲ್ವ, ಪ್ರಾಕ್ಟೀಸ್ ಮಾಡ್ತಾ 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 ನೀವು ಟ್ರೈ ಮಾಡಿ. ನಿಮಗೆ ಬೇಸಿಕ್ ಗೊತ್ತಿದೆ ಅಂತಂದರೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ, ಈಗ ನಮಗಾದರೂ ಆವಾಗ ಈ ಸ್ಕ್ರೀನ್ ಟಚ್ ಮೊಬೈಲ್ಗಳೆಲ್ಲ ಎಲ್ಲೋ ಕಡಿಮೆ ಇರ್ತಿದ್ದದ್ದು. ಈಗ ಅಂದರೆ ನಿಮ್ಗೆ ತುಂಬಾ ಬೆನಿಫಿಟ್ ಇದೆ ಮತ್ತು ಅವಕಾಶಗಳು ತುಂಬಾ ಇದೆ. ಯಾವುದು ಕಲಿಬೇಕು ಅಂದರೂ ನಿಮ್ಮ ಆಸಕ್ತಿ ಮೇಲೆ ಎಲ್ಲನೂ ಕಲಿಬೋದು. ನಾವು ಕಲ್ತಿರುವಾಗ ನಾವು ಪ್ರಾಕ್ಟೀಸ್ ಮಾಡಿ ಮಾಡಿಯೇ ಈ ಡಿಸೈನ್ ಹೀಗೆ ಮಾಡಿದ್ರೆ ಹೇಗೆ, ಹಾಗೆ ಮಾಡಿದ್ರೆ ಹೇಗೆ ಅಂತೇಳಿ ಆ ಡಿಸೈನ್ಸ್ ಎಲ್ಲ ಕಲ್ತಿದ್ದಾಯಿತು. ಸ್ಟಿಚ್ ಮಾಡ್ತಾ ಒಂದು ಇಪ್ಪತ್ತು ವರ್ಷದಿಂದನೂ ಸ್ಟಿಚಿಂಗಲ್ಲೇ ಇರೋದರಿಂದ ಅದು ಚೆನ್ನಾಗಿ ನನಗೆ ಅಭ್ಯಾಸ ಆಯಿತು. ಜೊತೆಗೆ ನಾನು ಅದರಲ್ಲೇ ಮುಂದುವರಿತಾ ಹೋದೆ. ಜೊತೆಗೆ ನಾನು ಹೇಳ್ದಂಗೆ ಹೊರಗಡೆ ಹೋಗಿ ನೋಡಿದಾಗ ನಾನೇಕೆ ಡಿಸೈನ್ ಬ್ಲೌಸೆಲ್ಲ ಹೊಲಿತಿದ್ದೆ, ಆದರೆ ಆರಿ ವರ್ಕನ್ನು ಗೊತ್ತಿಲ್ಲ ನನಗೆ ಹೇಗೆ ಮಾಡೋದು ಅಂತ. ಆವಾಗ ಸ್ಟಾರ್ಟಿಂಗ್ ನಾನು ಶುರು ಮಾಡಿದ್ದು ಈ ಸ್ಟೋನ್ ಬರ್ತವೆ ನೋಡಿ, ಸ್ಟೋನ್ಗಳನ್ನ ಬೇಕಂದರೆ ಇಂಟ್ರೆಸ್ಟ್ ಇದ್ದರೆ ನಾನು ಮೊದಲು ಆರಿ ವರ್ಕ್ ಕಲಿಯೋಕ್ಕೂ ಮೊದಲೇ ನಾನು ಯಾವ ರೀತಿ ವರ್ಕ್ ಮಾಡ್ಕೊಂಡಿದ್ದೀನಿ ಕ್ರಿಯೇಟಿವಿಟೀಲಿ ಅಂತ ಸ್ಟಿಚ್ ಆಗಿರೋ ಬ್ಲೌಸ್ಗಳಿಗೆ ನಾನು ಈ ರೀತಿ ಮಾಡಿದ್ರೆ ಹೇಗೆ, ಆ ರೀತಿ ಮಾಡಿದ್ರೆ ಹೇಗೆ ಅಂತೆಲ್ಲ ಮಾಡಿರೋದುಂಟು. ನಿಮ್ಗೆ ಇಂಟ್ರೆಸ್ಟ್ ಇದ್ದು ಕಮೆಂಟಲ್ಲಿ ತಿಳಿಸಿದ್ರೆ ಖಂಡಿತವಾಗ್ಲೂ ಆ ಬ್ಲೌಸ್ಗಳೆಲ್ಲ ಇದೆ ನನ್ನ ಹತ್ರ ಕಲೆಕ್ಷನ್ನು, ಅದನ್ನು ತೋರಿಸ್ತೀನಿ. ಆರಿ ವರ್ಕ್ ಕಲೀತಿದ್ರೂ ನಾವು ಯಾವ ರೀತಿ ಮಾಡ್ಕೋಬೋದು ಅಂತ ಇದು ಮಾಡಿದೆ. ಆಮೇಲಿಂದ ಕ್ರೋಸನ ತಗೊಂಡು ನಮ್ಮ ಪಕ್ಕದಲ್ಲಿ ಒಬ್ಬರು ಕಲ್ತಿದ್ದರು, ಅವ್ರ ಹತ್ರ ಸ್ವಲ್ಪ ಹೋಗೋದು. ನಾನೇನು ಯಾವುದೇ ಕ್ಲಾಸ್ಗೆ ಹೋಗಿ ಕಲ್ತಿಲ್ಲ, ಅವರು ಅವ್ರ ಹತ್ರ ಕಲಿಯೋದು, ಅದನ್ನೇ ಪ್ರಾಕ್ಟೀಸ್ ಮಾಡೋದು. ಹಾಗೆ ನಾನು ಇಂಟ್ರೆಸ್ಟು ನೀವು ತಿಳ್ಕೊಬೋದು, ಯಾವುದೇ ಮನುಷ್ಯ ಆಗಲಿ ಇಂಟ್ರೆಸ್ಟ್ ಇದೆ ನಮಗೆ ಅದರ ಯಾವುದೇ ಒಂದು ಕೆಲಸದಲ್ಲಾಗ್ಬೋದು, ಇಂಟ್ರೆಸ್ಟ್ ಇದೆ ಅಂದರೆ ಅರ್ಧ ಕಲ್ತಂಗೆ ನಮಗೆ ಇಂಟ್ರೆಸ್ಟು. ಮತ್ತು ನಮಗೆ ಪ್ರಾಕ್ಟೀಸ್ ಮಾಡ್ತೀವಿ, ಇಂಟ್ರೆಸ್ಟ್ ಇದ್ದರೆ ಏನಾಗುತ್ತೆ, ಅದು ಕಲಿಯೋವರೆಗೂ ಬಿಡಲ್ಲ ನಮ್ಮ ಮನಸ್ಸು, ಅದನ್ನೇ ಮಾಡ್ತಾ ಇರೋದು ಅದನ್ನೇ ಮಾಡ್ತಾ ಇರೋದು. ಈ ನಾವು ನೀಡಲ್ನ ಹೇಗೆ ನಾವು ಮಾಡ್ತಾ ಮಾಡ್ತಾ ಏನು ನೀಡಲನ್ನು ಇಡೀ ಗ್ರಿಪ್ ಹಿಡಿಯುವಂಥದ್ದು ನಾವು ಪ್ರಾಕ್ಟೀಸಿಂದನೇ ಮಾತ್ರನೇ ಈ ಆರಿ ವರ್ಕ್ ನೀಡಲನ್ನು ಗ್ರಿಪ್ ಹಿಡಿಯೋದಕ್ಕೆ ಸಾಧ್ಯ. ನೋಡಿದ್ರೆ ನಿಮ್ಗೆ ಅನಿಸ್ಬೋದು ನಾವು ವರ್ಕ್ ಮಾಡಿಬಿಡ್ತೀವಿ ಇದೇನು ಈಸಿ ಅಂತ, ಖಂಡಿತ ಸಾಧ್ಯ ಇಲ್ಲ. ಅದು ನಿಮಗೆ ಪ್ರಾಕ್ಟೀಸು, ಅದ್ರ ಮೇಲೆ ನಿಮಗೆ ಒಲವಿದ್ದರೆ ಮಾತ್ರನೇ ಅದು ನಿಮಗೆ ಒಲಿಯುತ್ತೆ ಅಂತಲೇ ಹೇಳ್ಬೋದು. ಹಂಗೆ ನಾವು ಯಾವುದನ್ನು ಸುಮ್ಮನೆ ಮನೆಯಲ್ಲಿ ಕೂತಿರೋ ಬದಲು ಇವತ್ತು ನನಗೆ ಅದು ನಮ್ಮ ಜೀವನನೇ ಬದಲಾಯಿಸಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಆರಿ ವರ್ಕ್ ಮಾಡೋದ್ರಿಂದ ಈಗ ಈಗ ಟೈಲರಿಂಗ್ ಕೆಲಸದಲ್ಲಿ ಸಿಗದೇ ಇರುವಷ್ಟು ಚಾರ್ಜ್ ನಮಗೆ ಆರಿ ವರ್ಕಲ್ಲಿ ಸಿಗತ್ತೆ ಅಲ್ವಾ? ಈಗ ನಿಮಗೂ ಅನುಭವ ಇರ್ಬೋದು. ಯಾಕೆಂದರೆ ಈಗ ವಿಡಿಯೋ ನೋಡ್ತಾ ಇರೋರೆಲ್ಲ ಆರಿ ವರ್ಕ್ ಮಾಡೋರೇ ಆಗಿರಲ್ಲ. ನಿಮಗೆ ಈಗ ನೀವು ದುಡ್ಡನ್ನು ಕೊಟ್ಟು ಆರಿ ವರ್ಕನ್ನು ಮಾಡಿಸುವಂಥವ್ರು ಇರ್ತೀರ, ಅವ್ರಿಗೆ ಗೊತ್ತಿರುತ್ತೆ ಎಷ್ಟು ದುಡ್ಡನ್ನು ನಾವು ಕೊಡಬೇಕು ಅಂತೇಳಿ. ಹಾಗಾಗಿ ನಮಗೆ ಆರಿ ವರ್ಕ್ ಮಾಡೋದ್ರಿಂದ ಎಷ್ಟು ದುಡ್ಡು ಸಿಗತ್ತೆ ಅಂತಲೂ ನಿಮಗೆ ಗೊತ್ತಾಗತ್ತೆ. ಜೊತೆಗೆ ವಿತ್ ಸ್ಟಿಚಿಂಗನ್ನು ನಾನು ಮಾಡೋದ್ರಿಂದ ಬೇರೆಯವ್ರನ್ನ ಯಾರನ್ನೂ ಅವಲಂಬಿಸ್ಕೋಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ಒಂದು ಬ್ಲೌಸನ್ನು ತಂದು ಕೊಡ್ತಾರೆ ಅಂದರೆ ಅದಕ್ಕೆ ಆರಿ ವರ್ಕ್ ಯಾವುದೇ ಡಿಸೈನ್ ಆಗ್ಬೋದು, ಆರಿ ವರ್ಕನ್ನು ಮಾಡಿ ಅದಕ್ಕೆ ಸ್ಟಿಚ್ಚನ್ನು ಮಾಡಿ ಕೊಡೋದ್ರಿಂದ ನಮಗೆ ಅದರ ಆದಾಯನೂ ಬರುತ್ತೆ, ಜೊತೆಗೆ ಜನರ ಮೆಚ್ಚುಗೆನೂ ಸಿಗತ್ತೆ. ಈಗ ಎಷ್ಟು ಚೆನ್ನಾಗಿ ಮಾಡಿಕೊಡ್ತಾಳೆ ಅನ್ನೋದು ಎಷ್ಟು ಎಷ್ಟು ಜನ ಇಷ್ಟಪಡ್ತಾರೆ ಅಂದರೆ, ನಮ್ಮ ಕೈಯಲ್ಲಿ ನಮಗೆ ಸ್ಟಾರ್ಟಿಂಗ್ ನೀಡಲನ್ನೇ ಹಿಡಿಯೋದಕ್ಕೆ ಬರದೇ ಇರುವಂಥ ಕೈಯಲ್ಲಿ ಈಗ ಹಲವಾರು ಡಿಸೈನ್ಸ್ಗಳನ್ನು ನಾನು ನಾವು ಮಾಡಿ ಬ್ಲೌಸ್ ಮೇಲೆ ಆ ವಿನ್ಯಾಸಗಳನ್ನು ಬಿಡಿಸ್ತೀವಿ. ಒಂಥರ ರಂಗೋಲಿ ರೀತಿ ಅದ್ರ ಮೇಲೆಲ್ಲ ನಾವು ಬಟ್ಟೆ ಮೇಲೆ ನಮ್ಗೆ ಏನು ಅನಿಸುತ್ತೆ ಆ ಡಿಸೈನನ್ನು ಮಾಡ್ತೀವಿ ಅಂದಾಗ ನಮಗೆ ಎಷ್ಟು ಆತ್ಮವಿಶ್ವಾಸ, ಹೆಚ್ಚು ಹೆಚ್ಚು ಕಾನ್ಫಿಡೆನ್ಸ್ ನಮ್ಮ ಮೇಲೆ ನಮಗೆ ಬರುತ್ತೆ. ಏಕೆ ಅಂತಂದರೆ ನಾವು ಇದೆಲ್ಲ ನಾವು ಮಾಡ್ತೀವಿ ಅಂತಂದಾಗ ಆಟೋಮೆಟಿಕ್ಕಾಗಿ ನಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಆಗ ಮುಂದೆ ಮುಂದೆ ಇನ್ನೂ ಯಾವುದೆಲ್ಲ ಡಿಸೈನನ್ನು ಕಲಿಬಹುದು, ಆ ರೀತಿ ಹೊಸ್ದಾಗಿ ನೀವು ಪ್ರಾಕ್ಟೀಸ್ ನೀವು ಕಲಿಬೇಕು ಅನ್ನುವಂಥ ಆಸಕ್ತಿ ಇರುವಂಥವರಿಗೆ ಮುಖ್ಯವಾಗಿ ಹೇಳುವಂಥದ್ದು ಇದರಲ್ಲಿ ಮೂರು ವಿಷಯ. ಒಂದು ತಾಳ್ಮೆ ಬೇಕು, ಮತ್ತು ಸಮಯನ ಅದಕ್ಕೋಸ್ಕರ ಸಮಯ ಕೊಡಬೇಕು, ಜೊತೆಗೆ ಪ್ರಾಕ್ಟೀಸ್ ಮಾಡಬೇಕು, ಮತ್ತು ನಿಮಗೆ ಅದರಲ್ಲಿ ನಂಬಿಕೆ ಮತ್ತು ಪ್ರೀತಿ ಇರಬೇಕು. ನಾವು ಕಲಿಬೇಕು ಅನ್ನುವಂಥ ಛಲ ಇದ್ದರೆ ಖಂಡಿತವಾಗ್ಲೂ ಆರಾಮಾಗಿ ಈ ಆರಿ ವರ್ಕನ್ನು ನಿಮಗೆ ಕಲಿತ ಮೇಲಂತೂ ಎಷ್ಟು ಈಸಿ ಅಂದರೆ, ನೀವು ನೋಡಿದ್ರೆ ಹೇಳ್ತೀರಲ್ಲ ನಾವು ಮಾಡಿಬಿಡ್ಬೋದು, ಏನು ಹಿಂಗೆ ಏನು ನೀಡಲ್ ಹಾಕ್ತಾರೆ, ಹಿಂಗೆ ಸುತ್ತಿ ಎಳೀತಾರೆ ಅಂತ, ಅದೇ ರೀತಿಯೇ ಇರುತ್ತೆ ಅದು ಕಲಿತಾದ್ಮೇಲೆ. ಆದರೆ ಕಲಿಯೋವರ್ಗು ನೀಡಲನ್ನು ಮೇಂಟೈನ್ ಮಾಡೋದು ಇದೆಯಲ್ಲ, ಅದೇ ಒಂದು ಸಾಹಸ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ದಾರ ಎತ್ಕೊಂಡ್ರೆ ಏನಾಗುತ್ತೆ, ದಾರ ಕಳ್ಕೊಳ್ಳುತ್ತೆ. ಹಂಗನ್ಬಿಟ್ಟು ನಾವು ಅಷ್ಟಕ್ಕೆ ಬಿಟ್ಬಿಡಬಾರ್ದು, ಇದು ನಮ್ಮ ಕೈಲಿ ಆಗಲ್ಲ, ಆ ರೀತಿ ಬಿಡಬಾರ್ದು. ನಾನು ಓ ನಮ್ಮ ಊರಿಗೆ ಹೋದಾಗ ಬಂದಾಗ ನೋಡಿ ಕಲಿತು ಕಲಿತು ನಾನು ಮನೆಯಲ್ಲೇ ಪ್ರಾಕ್ಟೀಸನ್ನು ಮಾಡೋದಕ್ಕೆ ಶುರು ಮಾಡ್ಕೊಂಡೆ. ಆನಂತರ ಫೋನಲ್ಲಿ ನೋಡೋದು, ಹಾಗೆ ಒಂದೊಂದು ಡಿಸೈನನ್ನು ಇದು ನನ್ನ ಕೈಲಿ ಆಗುತ್ತಾ ಆ ರೀತಿ ಸ್ಟಾರ್ಟಿಂಗಲ್ಲೆಲ್ಲನೂ ಪ್ರಾಕ್ಟೀಸ್ ಮಾಡಿ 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 ಇವತ್ತು ನಾನು ಯೂಟ್ಯೂಬ್ ಚಾನಲಲ್ಲಿ ಒಂದಷ್ಟು ಜನಕ್ಕೆ ಹೇಳ್ಕೊಡ್ತಿದ್ದೀನಿ ಅಂತಂದರೆ ನನ್ನ ಬಗ್ಗೆ ನನಗೆ ಎಷ್ಟು ಕಾನ್ಫಿಡೆನ್ಸ್ ಆಗತ್ತೆ, ಜೊತೆಗೆ ಎಷ್ಟು ಖುಷಿ ಆಗತ್ತೆ, ನಮಗೆ ಎಷ್ಟು ಆತ್ಮವಿಶ್ವಾಸ ಹೆಚ್ಚಾಗತ್ತೆ ಅಂತ ನೀವೇ ಅರ್ಥ ಮಾಡ್ಕೋಬೋದು ಅಲ್ವಾ? ಎಷ್ಟು ನಮ್ಮ ಇದು ಒಂದು ಖುಷಿ ವಿಷಯ, ಹೆಮ್ಮೆ ವಿಷಯ ಅಂತಲೇ ಹೇಳ್ಬೋದು. ಈಗ ನಾವು ನಮಗೆ ಗೊತ್ತಿಲ್ಲ ಅನ್ನುವಂಥ ವಿಷಯನ ತಿಳ್ಕೊಂಡು ಅದನ್ನು ಕಲಿತು ಬೇರೆಯವ್ರಿಗೆ ಕಲಿಸ್ತಿದ್ದೀವಿ ಅಂತಂದಾಗ, ಒಂದಷ್ಟು ಜನಕ್ಕೆ ನಮ್ಮಿಂದ ಹೆಲ್ಪ್ ಆಗ್ತಿದೆ ಅಂತಂದಾಗ ಅದು ಎಷ್ಟು ನಮಗೆ ಹೆಮ್ಮೆಯ ವಿಷಯ ಅಂತ ನೀವೇ ಅದನ್ನು ಇಮೇಜ್ ಮಾಡ್ಕೊಳ್ಳಿ. ತುಂಬಾ ಖುಷಿಯಾಗತ್ತೆ ಈ ರೀತಿ ನಮ್ಮಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗ್ತಿದೆ ಅಂತ. ನನ್ನ ಮಾತಿನ ಜೊತೆಗೆ ನೀವು ಈ ವಿಡಿಯೋನ ಅಬ್ಸರ್ವ್ ಮಾಡಬೇಕು. ಸ್ಟ್ರೈಟ್ ಗೆರೆಯನ್ನು ಹಾಕ್ಕೊಂಡು ಅದಕ್ಕೆ ನಾನು ಥ್ರೆಡ್ಡಲ್ಲೇ ವರ್ಕ್ ಮಾಡ್ತಿದ್ದೀನಿ. ಮಧ್ಯೆ ಮಧ್ಯೆ ಏನು ನಾನು ಡಾಟ್ಸ್ ಇಟ್ಟಿದ್ದೀನಲ್ಲ, ಆ ಡಾಟ್ಸಲ್ಲಿ ಮಾತ್ರ ಒಂದು ಬೀಡನ್ನು ಆ್ಯಡ್ ಮಾಡ್ತಿದ್ದೀನಿ. ಇದು ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಬ್ರೈಡಲಾಗೂ ಕಾಣಿಸುತ್ತೆ. ಈಗ ನಾವು ಫುಲ್ಲು ಬೀಡ್ಸನ್ನೇ ಹಾಕ್ತೀವಿ ಅಂದಾಗ ಒಂದೊಂದು ಬೀಡ್ಸ್ ಏನಾಗುತ್ತೆ, ಅದು ಕಲರ್ ಹೋಗ್ಬಿಡೋದು ಆ ರೀತಿ ಆಗುತ್ತೆ. ಅದಕ್ಕೆ ಕೆಲವರು ಇಷ್ಟಪಡಲ್ಲ. ಅದಕ್ಕೋಸ್ಕರ ಇಷ್ಟಪಡುವಂಥವ್ರಿಗೆ ಬೀಡ್ಸನ್ನೇ ಹಾಕ್ಕೊಡ್ತೀವಿ. ಇಲ್ಲ ಅಂತಂದರೆ ಈಗ ಹೀಗೆ ಲೈನ್ಸಲ್ಲೇ ಮಾಡುವಂಥದ್ದು. ಈ ರೀತಿ ಈ ರೀತಿ ಇದನ್ನು ಕಲ್ತ್ಕೊಂಡೆ. ಈಗ ನನಗೆ ನನ್ನ ಬ್ಲೌಸ್ಗಳಿಗೆ ನಾನು ಯಾವ ಡಿಸೈನ್ ಬೇಕಾದರೂ ನಾನು ಮಾಡ್ಕೊತೀನಿ. ಜೊತೆಗೆ ಇದ್ರ ಜೊತೆಗೆ ಇನ್ನೊಂದು ಕ್ರೋಸ ಕುಚ್ಚನ್ನು ಅದೇ ರೀತಿಯೇ ಕಲಿತೆ ನಾನು. ಎಲ್ಲ ಫುಲ್ಲು ಟೈಲರಿಂಗ್ ಕೆಲಸ ಏನು ಮಾಡ್ತೀವಲ್ಲ ಅದರಲ್ಲೆಲ್ಲ ಫುಲ್ಲು ಇಂಟ್ರೆಸ್ಟು ನನಗೆ. ನನಗೆ ಎಷ್ಟು ಹೊತ್ತು ಅದನ್ನು ಮಾಡಿದ್ರು ನನಗೆ ಬೇಜಾರು ಅನಿಸಲ್ಲ. ಬೇಜಾರು ಅನ್ಸಿದ್ರೆ ಈ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಯಾಕೆ ಅಂತಂದರೆ ತುಂಬ ಟೈಮು ನಾವು ಇದರಲ್ಲೇ ಇರಬೇಕಾಗತ್ತೆ. ಇದು ಇಲ್ಲಿ ನೋಡಿದ ತಕ್ಷಣ ಒಂದು ಐದು ನಿಮಿಷಕ್ಕೆ ಮಾಡಿಬಿಡ್ತೀನಿ ಅನ್ನುವಂಥ ಕೆಲಸ ಅಲ್ಲವೇ ಅಲ್ಲ. ಈಗ ಒಂದು ಬ್ಲೌಸನ್ನು ನಾವು ಮಾರ್ಕ್ ಮಾಡಿ ಅದನ್ನು ವರ್ಕ್ ಮಾಡಬೇಕಂದ್ರೂ ಒಂದಷ್ಟು ಟೈಮ್ ಹಿಡಿಯುತ್ತೆ. ಜೊತೆಗೆ ಅದನ್ನು ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ತೀನಿ ಅಂದರೂ ಅದಕ್ಕೊಂದಷ್ಟು ಚ ಟೈಮನ್ನು ಹಿಡಿಯುತ್ತೆ. ಮತ್ತು ಫುಲ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಈಗ ಒಂದು ಸ್ಯಾರಿ, ಒಂದು ಮದುವೆ ಹುಡುಗಿ ಸ್ಯಾರಿನ ಕೊಟ್ಟರು ಅಂದ್ಕೊಳ್ಳಿ, ಆ ಸ್ಯಾರಿಗೆ ಕ್ರೋಶ ಕುಚ್ಚು ಆಗ್ಬೋದು. ಕ್ರೋಶ ಕುಚ್ಚಾದ್ರೂ ಯಾವುದೇ ಡಿಸೈನ್ ಆದರೂ ನಾನು ಹಾಕ್ಕೊಡ್ತೀನಿ, ಅದರಲ್ಲೂ ಆಗ್ಬೋದು. ಜೊತೆಗೆ ನನಗೆ ಆರಿ ವರ್ಕಲ್ಲಿ ಆಗ್ಬೋದು. ಎಲ್ಲ ಫುಲ್ ಫಿನಿಶಿಂಗು ವಿತ್ ಸ್ಟಿಚಿಂಗ್ ಜೊತೆಗೆ ನಾನು ಕೊಡೋದ್ರಿಂದ ಇದರಿಂದ ಜನಗೆ ಜನರಿಗೆ ಮೆಚ್ಚುಗೆಯಾಗೂ ಇರ್ಬೋದು. ಹೆಚ್ಚು ಹೆಚ್ಚು ಈಗ ನೋಡಿ ಎಲ್ಲ ಒಂದೇ ಕಡೆ ಪ್ಯಾಕೇಜ್ ಸಿಗು ಸಿಗುತ್ತೆ ಅಂತಂದಾಗ ಅದು ಇನ್ಕ್ರೀಸು, ನಮ್ಮ ಬಿಸ್ನೆಸ್ಸು ಇನ್ಕ್ರೀಸ್ ಆಗುತ್ತೆ. ಜೊತೆಗೆ ನಮಗೂ ಎಲ್ಲ ಇಷ್ಟು ಕೆಲಸನ ಮಾಡ್ತಿದ್ದೀವಿ ಅಂತಂದಾಗ, ಮನೆಯಲ್ಲೇ ಇದ್ದುಕೊಂಡು ನಾವು ಇಷ್ಟೊಂದು ಕೆಲಸನ ಮಾಡ್ತಿದ್ದೀವಿ ಅಂದಾಗ ನಮ್ಮ ಬಗ್ಗೆ ನಮಗೆ ಒಂದು ಹೆಮ್ಮೆ ಅನಿಸುತ್ತೆ. ಸುಮ್ಮನೆ ಇದ್ದಾಗ ಇದೆಲ್ಲ ನಮಗೆ ಸಿಗೋದಿಲ್ಲ. ಈಗೇನು ನಮ್ಮ ಮನೇಲಿ ಕೆಲಸ ಮಾಡ್ತೀವಿ ನಾವು ಅಷ್ಟೇ, ನಮ್ಮ ಮಕ್ಕಳು ನೋಡ್ಕೋತೀವಿ ಅಂತಂದಾಗ ಅನುಕೂಲ ಇರ್ಬೋದು. ಆದರೆ ನಮ್ಮ ಐಡೆಂಟಿಟಿನ ನಾವು ಪಡ್ಕೋಬೇಕು ನೋಡಿ. ನಾವು ಒಂದು ಜೀವನ ಮಾಡ್ತಿದ್ದೀವಿ ಅಂದಾಗ ನಮ್ಮಿಂದ ಏನಾದರೂ ಒಂದು ಕೊಡುಗೆ ಇರಬೇಕಲ್ವ. ಆದಷ್ಟು ನಾವು ಹೆಚ್ಚು ಏನು ಸ್ನ ಮಾಡೋಕ್ಕಾಗಲಿಲ್ಲ ಅಂದ್ರೂ ನಾವು ಮನೆಯಲ್ಲಿ ಇದ್ಕೊಂಡೇ ಯಾ ಎಷ್ಟು ಯಾವ ರೀತಿ ನಾವು ನಮ್ಮ ಐಡೆಂಟಿಟಿನ ಉಳಿಸ್ಕೋಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಇವತ್ತು ನನ್ನ ಕೆಲಸದಲ್ಲಿ ನಾನು ತುಂಬ ಹೆಮ್ಮೆ ಪಡ್ತೀನಿ. ಯಾಕೆ ಅಂತಂದರೆ ಮನೆಯಲ್ಲೇ ಇದ್ಕೊಂಡು ನಾನು ಆರಿ ವರ್ಕನ್ನು ಕಲಿತು, ಜೊತೆಗೆ ಕ್ರೋಸ ಕುಚ್ಚು ಆಗ್ಬೋದು, ಮತ್ತು ಡಿಸೈನ್ಸ್ ಬ್ಲೌಸ್ಗಳಾಗ್ಬೋದು. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಈ ಡಿಸೈನ್ ರೆಡಿಯಾಗಿದೆ. ಇಷ್ಟೆಲ್ಲನೂ ಕಲಿತು ನಾನು ಮನೆಯಿಂದನೇ ಇಷ್ಟು ಕೆಲಸನ ಮಾಡ್ತಿದ್ದೀನಿ. ಯಾವುದೇ ಶಾಪ್ ಇಟ್ಟಿಲ್ಲ ನಾನು, ಮನೆಯಲ್ಲೇ ಈಗ.
ಹೊಸ ಮನೆ ಆದಮೇಲೆ ನನ್ನ ಕೆಲಸ ಎಲ್ಲನೂ ನಾನು ಮೇಲೆ ಇರುವಂಥ ರೂಮ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಆದರೆ ನೀಟಾಗಿ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ನಾವು ಕೆಳಗಡೆ ಏನು ಕೆಲಸ ಇದೆ ಎಲ್ಲ ಮಾಡಿ ನಾವು ಮೇಲ್ಗಡೆ ನನ್ನ ಕೆಲಸಕ್ಕೆ ಹೋದರೆ ಆರಾಮಾಗಿ ನನ್ನ ಕೆಲಸ ಮುಗಿಸ್ಕೊಂಡು ನಾನು ಕೆಳಗಡೆಗೆ ಬರ್ತೀನಿ. ಕೆಳಗಡೆ ಏನು ಕೆಲಸ ಇದೆ ನಂತರ ನೋಡುವಂಥದ್ದು. ಈ ರೀತಿ ಮಾಡೋದ್ರಿಂದ ನನಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಜೊತೆಗೆ ಅದರಿಂದ ಹಣ ಬರುತ್ತೆ, ಅದೊಂದು ಮನೆಗೆ ಹೆಲ್ಪ್ ಮಾಡುವಂಥದ್ದು. ಜೊತೆಗೆ ನಮ್ಮ ಐಡೆಂಟಿಟಿ ಅಂತ ಹೇಳಿದ್ನಲ್ಲ, ಈಗ ಒಂದು ಟೈಲರಿಂಗ್ ಅಂದ ತಕ್ಷಣ ಸಡನ್ನಾಗಿ ನೆನೆಸ್ಕೊಳ್ತಾರೆ ನನ್ನನ್ನು. ಈಗ ಯಾವುದೇ ಒಂದಷ್ಟು ನಿಮ್ಗೆ ಹೇಳಬೇಕು, ಒಂದು ಹುಡುಗಿಗೆ ಒಂದು ಡಿಸೈನ್ ಈಗಾಗಲೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ರಿಫಿಲ್ ಸ್ಲೀವ್ಸ್ ಅಂತ. ಅದನ್ನು ಸುಮಾರು ಕಡೆ ಹೋಗಿ ಕೇಳಿದೆ, ಅದು ಡಿಸೈನ್ ಅವ್ರಿಗೆ ಮಾಡಿಕೊಡ್ಲಿಕ್ಕೆ ಬರಲಿಲ್ಲ. ಜೊತೆಗೆ ಅರ್ಜೆಂಟ್ ಇದೆ, ಅದು ಕಾಲೇಜ್ ಫಂಕ್ಷನ್ಗೆ ಹಾಕೋಬೇಕು. ಹಾಗಾಗಿ ಆ ಹುಡುಗಿ ಕೇಳಿಕೊಂಡು ಹೇಳಿದ್ದಾರೆ ಅಲ್ಲಿ ಹೋಗಿ ಸ್ಟಿಚ್ ಮಾಡಿಸಿ ಅಂತೇಳಿ. ಆ ಕೇಳ್ಕೊಂಡು ಬಂದು ಸ್ಟಿಚ್ ಮಾಡಿಸಿರುವಂಥ ಬ್ಲೌಸು ಆ ಹುಡುಗಿ ಎಷ್ಟು ಖುಷಿ ಪಡ್ತು ಅಂತಂದರೆ, ಇನ್ ಟೈಮಲ್ಲಿ ಅಂದರೆ ಇವತ್ತು ಕೊಟ್ಟು ಬೆಳಗ್ಗೆಗೆ ಕೊಡಬೇಕು ನಾನು, ಯಾಕೆಂದರೆ ನಾಳೆ ಸಾಯಂಕಾಲ ಆ ಹುಡುಗಿಗೆ ಏನೋ ಫಂಕ್ಷನ್ ಕಾಲೇಜಲ್ಲಿ. ಆ ರೀತಿ ಇರುವಾಗಲೂ ನಾನು ಅದನ್ನು ರೆಡಿ ಮಾಡಿ ಕೊಟ್ಟಿದ್ದೀನಿ. ಇಂಥ ಟೈಮಲ್ಲೆಲ್ಲ ಅವರು ಆಡುವಂಥ ಒಂದು ಮೆಚ್ಚುಗೆ ಮಾತಿರುತ್ತಲ್ಲ ನೋಡಿ, ಅದಂತೂ ತುಂಬಾ ಖುಷಿಯಾಗತ್ತೆ. ಜೊತೆಗೆ ನಮ್ಮ ಐಡೆಂಟಿಟಿ ಏನು ಅನ್ನೋದನ್ನು ನಾವು ಅದರಲ್ಲಿ ಗುರ್ತಿಸ್ಕೋಬೋದು. ಈಗ ಒಂದು ಉಷಾ ಅಂತಂದರೆ ಫಸ್ಟು ಯಾರಿಗೂ ಗೊತ್ತಿಲ್ಲ, ಆದರೆ ಈಗ ನಾನು ಟೈಲರಿಂಗ್ ಕೆಲಸ ಎಲ್ಲ ಮಾಡಿದ ಮೇಲೆ ನಮ್ಮ ಊರಲ್ಲೆಲ್ಲ ಫೇಮಸ್. ಈಗ ಆದಷ್ಟು ನಾನು ಯೂಟ್ಯೂಬಲ್ಲಿ ಒಂದಷ್ಟು ಜನಕ್ಕೆ ಕಲಿಸ್ಕೊಡ್ತಿದ್ದೀನಿ ಅಂತಂದಾಗ ನನ್ನ ಅಲ್ಲೂ ಒಂದಷ್ಟು ಜನ ಐಡೆಂಟಿಟಿ ಮಾಡ್ತೀರಾ. ಜೊತೆಗೆ ನಿಮ್ಮ ಕಮೆಂಟಲ್ಲಿ ನೋಡಿದಾಗ ಎಷ್ಟು ಚೆನ್ನಾಗಿ ಆರಾಮಾಗಿದ್ದೀರಾ ಎಲ್ಲನೂ ಕೇಳ್ತೀರಾ, ತುಂಬಾ ಖುಷಿಯಾಗತ್ತೆ ನನಗೆ. ಇದನ್ನೇ ನಾವು ನಮ್ಮ ಐಡೆಂಟಿಟಿ ಅಂತ ಹೇಳೋದು. ಮನೆಯಲ್ಲಿ ನಾವು ಸುಮ್ಮನೆ ಇದ್ದರೆ ಈ ಐಡೆಂಟಿಟಿ ಸಿಗಲ್ಲ. ಆದಷ್ಟು ನಮ್ಮ ಕೈಲಾದಷ್ಟು ಕೆಲಸನ ನಾವು ಮಾಡಬೇಕು. ಈ ರೀತಿ ನನ್ನ ಇಂಟ್ರೆಸ್ಟಿಂದ ನಾನು ನನ್ನ ಇದನ್ನು ಏನು ನನ್ನ ಕೆಲಸ ಏನಿದೆ, ನನಗೆ ಆರಿ ವರ್ಕ್ ಕಲೀಲೇಬೇಕು ಅಂತೇಳಿ ಈಗ ಒಂದು ಬ್ಲೌಸನ್ನು ನಾನು ಸ್ಟಿಚ್ ಮಾಡಿಕೊಂಡೆ ಅಂತಂದಾಗ ಎಷ್ಟು ಖುಷಿಯಾಗತ್ತೆ. ಜೊತೆಗೆ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಹಾಕುವಂಥ ಎಲ್ಲ ಬ್ಲೌಸ್ಗಳದ್ದು ಓನ್ ಡಿಸೈನನ್ನು ಮಾಡಿ ಅದನ್ನು ಸ್ಟಿಚ್ಚು ಮತ್ತು ಆರಿ ವರ್ಕ್ ಸಮೇತ ಕ್ರೋಚ ಕ್ರೋಸ ಕುಚ್ಚಿನ ಸಮೇತ ನಾನು ಮಾಡಿಕೊಟ್ಟಿದ್ದೀನಿ. ಅದನ್ನು ನೋಡಿದ ಎಷ್ಟೊಂದು ಜನ ಎಷ್ಟು ಅದರಲ್ಲಿ ಖುಷಿಪಟ್ಟರು, ಯಾವ ಟೈಮಲ್ಲಿ ಇಷ್ಟು ಕೆಲಸ ಎಲ್ಲನೂ ಮಾಡಿದೆ ನೀನು ಮನೆ ಕಟ್ಟುವಾಗ ಅಂತೇಳಿ ತುಂಬಾ ಖುಷಿಪಟ್ಟರು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಆ ಬ್ಲೌಸ್ಗಳು ಆ ವೀಡಿಯೋ ಮಾಡಲಿಕ್ಕಾಗಲಿಲ್ಲ ನನಗೆ, ಆ ಕೆಲಸದಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಅದನ್ನು ನಿಮಗೆ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಮತ್ತು ಯಾವ ರೀತಿ ವರ್ಕ್ ಮಾಡಿದ್ದೀನಿ ಅನ್ನೋದ್ರ ಫುಲ್ ಡೀಟೇಲ್ಸ್ ನಾನು ನಿಮಗೆ ಬ್ಲೌಸ್ ಸಮೇತ ಸೀರೆ ಸಮೇತ ತೋರಿಸ್ತೀನಿ. ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ ನಿಮಗೆ ಆ ಡಿಸೈನ್ ಹೇಗಿದೆ ಅಂತ ನೋಡಬೇಕು ಅಂತಂದರೆ. ಹೀಗೆಲ್ಲ ಮಾಡಿದ್ದೀನಿ. ಜೊತೆಗೆ ಈ ರೀತಿ ಮಾಡುವಂಥ ಬ್ಲೌಸ್ ವರ್ಕ್ಗೆ ನಾವು ಮೂರು ಸಾವಿರದ ಮೇಲೇ ನಾವು ವರ್ಕಿಗೆ ಚಾರ್ಜನ್ನು ಮಾಡುವಂಥದ್ದು. With in back neck design ಎಲ್ಲ ಇರುತ್ತೆ. ಅದನ್ನು ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮುಂದಿನ ವೀಡಿಯೋದಲ್ಲೂ ನಾನು ಇದರಿಂದ ಯಾವ ರೀತಿ ಎಲ್ಲ ದುಡ್ಡನ್ನು ಉಳಿಸ್ಬೋದು ಅಂತ ಹೇಳಿ, ನಾನು ಯಾವ ರೀತಿ ಉಳಿಸ್ದೆ ಆ ರೀತಿ ಎಲ್ಲ ಮುಂದಿನ ವೀಡಿಯೋದಲ್ಲಿರುತ್ತೆ, ಮಿಸ್ ಮಾಡಬೇಡಿ. ಖಂಡಿತವಾಗ್ಲೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು friends. Thank you for watching.